ಗೈಸ್ ಒಂದೇ ನಿಮಿಷ, ಒಂದೇ ನಿಮಿಷ ಇರಿ, ಒಂದು ನಿಮಿಷ ನಾನು ಹೇಳೋ ಮಾತನ್ನ ಕೇಳಿಸ್ಕೊಳ್ಳಿ. ಸೊ ನನ್ನಿಂದ ಮೀನ್ಸ್ ನಾನು ವಿಡಿಯೋದಿಂದ ಏನಾದ್ರೂ ಡಿಫಾಲ್ಟ್ ಇದೆಯಾ? ಸೊ ಸಮಥಿಂಗ್ ಈಗ ಎಡಿಟಿಂಗಲ್ಲಾಗಲಿ ಏನಾದರೂ ಒಂದು ಚಿಲ್ಲೆಟ, ಓಕೆ, ಎಡಿಟಿಂಗಲ್ಲಾಗಲಿ ಏನಾದರೂ ಒಂದು ಡಿಫಾಲ್ಟ್ ಇದೆಯಾ ಗುರು ನನ್ನಿಂದ? ಸೊ ನನ್ಗೆ ಗೊತ್ತಾಗ್ತಿಲ್ಲ ಏನಕ್ಕೆ ವಿಡಿಯೋ ಡ್ರಾಪ್ ಆಗ್ತಾ ಇದೆ ಅಂತ. ಸೊ ನೀವೇ ರೀಸೆಂಟಾಗಿ ನೋಡಿದ್ದೀರಾ, ನಾನು ಬಂದು ಇದನ್ನ ಹಿಡ್ದಿದ್ದೆ, ಯಾವುದು Jormuntide. ಸೊ ಅದ್ರ ವಿಡಿಯೋ ಏನು ಹೇಳೋಣ ನಿಮಗೆ, ವಿಡಿಯೋ ಬರೀ 20 ವ್ಯೂಸ್ ಓಡೋದಕ್ಕೆ ಓಡಾಡ್ತಾ ಇದೆ. ಏನ್ ಮಾಡೋದು ಬ್ರೋ? ಏನಾದ್ರು ಒಂದು ಮಿಸ್ಟೇಕ್ ಇದ್ರೆ ಸೊ ಸಮ್ ಕಮೆಂಟ್ನಾದ್ರೂ ಮಾಡಿ ಹೇಳಿ ಬ್ರೋ. ಏನಕ್ಕೆ ಏನು ಅಂತಾನೆ ಗೊತ್ತಾಗ್ತಿಲ್ಲಪ್ಪ. ಡ್ರಾಪ್ ಆಗ್ತೈತೆ ವಿಡಿಯೋ, ಹೆವಿ ಡ್ರಾಪ್ ಆಗ್ತೈತೆ. ನನಗೆ ವಿಡಿಯೋ ಮಾಡಕ್ ಮೂಡೇ ಹೊಂಟೋಯ್ತು ಆಕ್ಚುಯಲ್ ಆಗಿ. ಇದಕ್ಕಿಂತ ಮುಂಚೆ ಹೆವಿ ಡ್ರಾಪ್ ಆಗಿದೆ, ನಾನು ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ. ಸೊ ಇದಕ್ಕಿಂತ ಮುಂಚೆ ನೋಡೋರೇ ಇರಲಿಲ್ಲ. ಸೊ ಈಗ ಒಂದು ರೇಂಜ್ ಪರವಾಗಿಲ್ಲ ಅಂತಾನು ಹೇಳ್ಬೋದು. ಬಟ್ ಏನಾದ್ರೂ ಡಿಫಾಲ್ಟ್ ಇದ್ದು, ನನ್ನಿಂದ ಏನಾದ್ರೂ ಮಿಸ್ಟೇಕ್ ಇದ್ದು, ಏನಾದ್ರೂ ತಪ್ಪಾಗಿದೆಯಾ, ಈಗಲಾದ್ರೂ ಒಂದ್ ಸ್ವಲ್ಪ ಕ್ರೇಜ್ ಆಗುತ್ತೆ, ಬೆಳೆಯುತ್ತೆ ಅಂತ ಅನ್ಕೊಂಡಿದ್ದೆ. ಸೊ ನೀವೇ ನೋಡ್ತಾ ಇದ್ದೀರಾ, ಇವಾಗ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಸೊ ಇದು ನನ್ನ ಯೂಟ್ಯೂಬ್ ಅನಾಲಿಸಿಸ್, 92 ವಿಡಿಯೋಸ್ ಹಾಕಿದ್ದೀನಿ. ಸೊ 90 ಅಂತಲೇ ತಗೊಳ್ಳೋಣ, ಆಲ್ಮೋಸ್ಟ್ 90 ವಿಡಿಯೋಸ್ ಹಾಕಿದ್ದೀನಿ. ಅದ್ರಲ್ಲಿ ಪ್ಯಾಲ್ ವರ್ಲ್ಡ್ದು ಇದು ಸೇರಿಸಿ 9ನೇ ಎಪಿಸೋಡ್ 10ನೇ ಎಪಿಸೋಡ್ ಏನೋ ಅನ್ಸುತ್ತೆ, ನಿನ್ನೆ ಹಾಕಿದ್ದೆ. ಬಟ್ ಅದು ವಿಡಿಯೋ ಸ್ಟ್ರಕ್ ಆಗ್ಬಿಡ್ತು. ಸೊ ಸಾರಿ, ಅದು ನನ್ನ ಡಿಫಾಲ್ಟ್, ಅದನ್ನ ನಾನು ಹಾಕ್ಬಾರ್ದಿತ್ತು. ಬಟ್ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿದೆ. ಲುನಾರಿಸ್ ಅನ್ನೋ ಒಂದು ಪ್ಯಾಲ್ನ ಕ್ಯಾಚ್ ಮಾಡಿದ್ದೀನಲ್ಲ ಅಂತ ಹಾಕಿದ್ದೆ ಅಷ್ಟೇ. ಸೊ ಅದು ಏನಾದರೂ ಮಿಸ್ಟೇಕ್ ಆಗಿದ್ರೆ ಸಾರಿ ಗೈಸ್, ಓಕೆನಾ. ಅದು ಬಿಟ್ಟರೆ 90 ವಿಡಿಯೋಸ್ ಅಪ್ರಾಕ್ಸಿಮೇಟ್ಲಿ ಹಾಕಿದ್ದೀನಿ ಕಂಟಿನ್ಯೂಸ್ ಆಗಿ. 6 ತಿಂಗಳಿಂದ ನನಗೆ ಅಂದರೆ ಕೆಲ್ಸಗಳು ಜಾಸ್ತಿ ಆಗಿದೆ. ಸೊ ಸಮಥಿಂಗ್ ಒಂದೊಂದ್ಸರಿ ಹಾಕಿದ್ದೀನಿ, ಒಂದೊಂದ್ಸರಿ ಹಾಕಿಲ್ಲ. ಸೊ ಅದು ನನ್ನ ಡಿಫಾಲ್ಟು. ಬಟ್ ಈಗ ರೀಸೆಂಟಾಗಿ ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ ವಿಡಿಯೋನ. ಯಾರು ಇಲ್ಲ ಅನ್ನೋದು ಅದು ತಪ್ಪಾಗುತ್ತೆ, ನನ್ನ ಇಷ್ಟ. ಯಾಕೆಂದರೆ ಅದು ನನಗೆ ಮಾತ್ರ ಗೊತ್ತು, ನಾನು ಕಂಟಿನ್ಯೂಸ್ ಆಗಿ ಯಾವ ಥರ ಕೆಲಸ ಮಾಡಿಕೊಂಡು ಯಾವ ಥರ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಾನು ಅದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ನನಗೆ ಮಾತ್ರ ಗೊತ್ತು. ನಾನು ಮೊನ್ನೆ ಹಾಕಿದ ವಿಡಿಯೋ ಜಾರ್ಮಂಟೈಡ್ನ ಹಿಡಿದಿದ್ದು. ಸೊ ಜಾರ್ಮಂಟೈಡ್ನ ಹಿಡಿದಿದ್ದಕ್ಕೆ ಗುರು ಬರೀ ಒಬ್ಬರೇ ಒಬ್ರು ಕಮೆಂಟು. ಸೊ ಅವರು ಕಮೆಂಟ್ ಮಾಡ್ತಾರೆ ಅಂತ ಅದು ಬ್ರೋ, ನೀವು ಕಮೆಂಟ್ ಮಾಡಿರೋದು thanks bro. Actual ಆಗಿ ನಿಮ್ಮ ಕಮೆಂಟೇ ನನಗೆ ತುಂಬ ಮೋಟಿವೇಶನ್ ಕೊಡ್ತಾ ಇರೋದು ವಿಡಿಯೋ ಮಾಡೋದಕ್ಕೆ. ಸೊ ಅದು ಬಿಟ್ಟರೆ ಒಬ್ರು ಕಮೆಂಟ್ ಇಲ್ಲ, ಓಕೆ ಕಮೆಂಟ್ ಬೇಡ ಹೋಗ್ಲಿ. ವ್ಯೂಸು ಗುರು ಲೋ, ಹಿಂದಿನ ವಿಡಿಯೋಗಳೆಲ್ಲ 52 ಹೋಗ್ಲಿ, ಅಷ್ಟಾದ್ರೂ ಓಡಿದ್ರೆ ಎಷ್ಟೋ ಖುಷಿಯಾಗಿರೋದು ನನಗೆ. 16 ವ್ಯೂಸು, 17 ವ್ಯೂಸು, ಅದೇ ಒದ್ದಾಡ್ತಿದೆ ಹೋಗಕ್ಕೆ. ಸೀರಿಯಸ್ಲಿ ನೋಡಿಬೇಕಾದ್ರೆ ಅನಾಲಿಸಿಸ್ ಹಾಕಿದ್ದೀನಿ, ಒದ್ದಾಡ್ತಿದೆ ಗುರು ಹೋಗೋದಿಕ್ಕೆ. ಏನು ಹೋಗೋನೋ ಬೇಡವೋ ಬ್ರೋ, ಏನಾದರೂ ಮಿಸ್ಟೇಕ್ ಇದೆಯಾ ನನ್ನಿಂದ? ಸೊ ಈ ವಿಡಿಯೋ ಕಮೆಂಟ್ ಮಾಡಿ ಬ್ರೋ. ಇದರಲ್ಲಿ ಯಾವ ಬಾಸ್ ಫೈಟು ಆಡಲ್ಲ ನಾನು. ಇದರಲ್ಲಿ ನಾನು ನಿಮಗೆ ಕಂಟಿನ್ಯೂಸ್ ಆಗಿ ನಾನಂತೂ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀನಿ ಗುರು, ನೀವು ಸಪೋರ್ಟ್ ಮಾಡಿ ಬಿಡಿ. ಅದಂತೂ ನಾನು ಹೆಂಗೆ ಹೇಳಿ ಗುರು ನಿಮ್ಗೆ ಎಕ್ಸ್ಪ್ರೆಸ್, ಅದು ಯಾವ ಥರ ಎಕ್ಸ್ಪ್ರೆಸ್ ಮಾಡಲಿ ನಾನು? ಮನೇಲಿ ಅಷ್ಟು ಕೆಲಸ ಮಾಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟ ಇದೆ ಬ್ರೋ. ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ ಇದಕ್ಕೆ ಆದಂಥ ಸ್ವಲ್ಪ ಮನೆಯವ್ರಿಗೂ ಹೇಳಿ ನಾವು ಇದು ಮಾಡ್ಬೋದು. ಸೊ ಮುಂದೆ ಏನಾದರೂ ಇದಕ್ಕೆ ಅಂತಾನೆ ಕೂರ್ಬೋದು, ಲೈವ್ ಮಾಡ್ಬೋದು, ನಿಮ್ಮ ಕಡೆ ಸಪೋರ್ಟ್ ಸಿಕ್ಕಿದ್ರೆ ಅಂತ ನಾನು ಮಾಡೋದಷ್ಟೇ. ನಾನು ಒಂದೇ ವಿಡಿಯೋ ಹಾಕ್ತೀನಿ ಅಂತಲೂ ಬೋರ್ ಆದರೆ ನನಗೇನು ಅಂದರೆ ಒಂದು ಎಪಿಸೋಡ್ ಪೂರ್ತಿ ಮುಗಿಸ್ಬಿಟ್ರೆ ಸೊ ಅದು ನಿಮ್ಮದೇ ಆಗಿರುತ್ತೆ. ಆ್ಯಕ್ಚುಯಲ್ ಆಗಿ ಬೆಸ್ಟ್ ಅದು. ಯಾಕೆಂದರೆ ನಾವು ಈಗ ಒಂದು ಫಿಲಮ್ ನೋಡ್ತಿರ್ತೀವಿ ಅಂದರೆ ಸೀರೀಸ್ ವೈಸ್ ಆದರೂ ಅಷ್ಟೇ, ಈಗ ಒಂದು ವೆಬ್ ಸೀರೀಸ್ ನೋಡ್ತಾ ಇರ್ತೀವಿ ಅಂದರೆ ಪೂರ್ತಿ ವೆಬ್ ಸೀರೀಸ್ ನೋಡೋ ತನಕ ಅದೇನು ಅಂತ ಗೊತ್ತಿರಲ್ಲ. ಸೊ ಇದು ಅಷ್ಟೇನೆ ಅಂತ ನನ್ನ ಇಷ್ಟ. ಬೇರೆ ವಿಡಿಯೋ ಬೇಕು ಅಂದರೆ ಬೇರೆದ್ನು ಹಾಕ್ತೀನಿ, ತಲೆ ಕೆಡ್ಸ್ಕೊಬಿಡಿ. ಮೆಸೇಜ್ ಹಾಕಿ ಅಷ್ಟೇ, ಒಂದೇ ಒಂದು ಕಮೆಂಟ್ ಮಾಡಿ ಅಷ್ಟೇ. ನಿಮ್ಮ ಕಡೆಯಿಂದ ನಾನು ಬಯಸೋದಷ್ಟೇ, ಒಂದು ಕಮೆಂಟ್ ಅಷ್ಟೇ. ಓಕೆನಾ ಗೈಸ್? ಅದು ಬಿಡಿ. ಸೊ ಈಗ ಟಾಪಿಕ್ ಬಗ್ಗೆ ಬರೋಣ. So welcome back to the video guys. ಇವತ್ತು ಯಾರ್ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ, so thank you for watching guys. ಇವಾಗಲೇ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಆಕ್ಚುಲ್ ಆಗಿ ಯಾವ ಬಾಸ್ ಫೈಟು ನಾನು ಇವತ್ತು ಯಾವ ಬಾಸ್ ಫೈಟ್ ಮಾಡೋಕ್ಕೂ ಹೋಗಕ್ಕಾಗಲ್ಲ. ಯಾಕೆ ಅಂದ್ರೆ ನನ್ನ ಲೆವೆಲ್ ತುಂಬಾ ಕಡಿಮೆ ಇದೆ ಗುರು, ನೋಡ್ತಾ ಇದ್ರಲ್ಲ. ಸೊ ನನ್ನ ಲೆವೆಲ್ ಎಲ್ಲಿದೆಯಪ್ಪ ಅದು? ಇನ್ನು 38ನೇ ಲೆವೆಲ್ ನಂದು. ಸೊ ಇನ್ನು ನನಗೆ ಆಲ್ಮೋಸ್ಟ್ ಒಂದು 40ನೇ ಲೆವೆಲ್ ಆದ್ರೂ ಆಗ್ಬೇಕು. ಇನ್ನು 2 ಲೆವೆಲು ಸ್ವಲ್ಪ ಕಷ್ಟ ಆಗುತ್ತೆ. 5 ನಿಮಿಷ ಕುಯ್ದಿದ್ದೀನಿ ಅಂತ ಮಾತ್ರ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಇದ್ರಲ್ಲೇ ಅರ್ಧ ಅರ್ಧ ಜನ ಅಲ್ಲೇ ಹೋಗಿರ್ತಾರೆ, ನನಗೆ ಗೊತ್ತದು. ಸೊ ಇವತ್ತಿನ ವಿಡಿಯೋದಲ್ಲಿ ಮೂರು ಈಗ ಯಾರ್ಯಾರು Palworld ಆಡ್ತಿರೋ ಅವ್ರಿಗೆ 3 ಟಿಪ್ಸ್ ಕೊಡ್ತೀನಿ, ಓಕೆನಾ? So let's start the video guys. So okay, number 1 ಕಡೆ ಬರೋದಾದ್ರೆ ನಾನು ನಿಮಗೆ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಸಿಗ್ತದೆ ಅಂತ ಹೇಳ್ತೀನಿ. ಸೊ ಪ್ಯಾಲ್ಸ್ನ ದುಡ್ಡು ಕೊಟ್ಟು ಯಾವ ತರ ಖರೀದಿ ಮಾಡೋದು ಅಥವಾ ಅದನ್ನೇ ಯಾವ ತರ ಮಾರಕೋದು ಅಂತ. ಸೊ ನೀವು ನಿಮ್ಮ ಬೇಸ್ ಹತ್ರ ಬಂದು ಚೆಸ್ಟ್ ಪ್ಯಾಡ್ ಓಪನ್ ಮಾಡಿದ್ರೆ ಇಲ್ಲಿ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಆಲ್ರೆಡಿ ಗುರ್ತು ಮಾಡಿದ್ದೀನಿ. ಇದು ಡಿಸೋಲೇಟ್ ಚರ್ಚ್ ಹತ್ರ ಬಂದ್ಬೇಕು, ಓಕೆನಾ? ಅಲ್ಲಿಗೆ ಫಾಸ್ಟ್ ಟ್ರಾವೆಲ್ ಆಗಿ ಹೋಗಿ ನೀವು ಎಲ್ಲಿಂದಾದ್ರೂ ಸರಿ ಡಿಸೋಲೇಟ್ ಚರ್ಚ್ ಹತ್ರ ಹೋದ್ರೆ ಫಸ್ಟ್ನೇದು ಬ್ಲಾಕ್ ಮಾರ್ಕೆಟ್ ಅಲ್ಲ ನಾನು ನಿಮ್ಗೆ ಹೇಳಿದ್ದು. ಸೊ ಬ್ಲಾಕ್ ಮಾರ್ಕೆಟ್ಗೆ ಹಿಂಗೆ ಸೀದಾ ಬರೋಕೆ, ಹಿಂಗೆ ಸೀದಾ ಅಲ್ಲಿ ಇಳಿದು ನೀವು ಸೀದಾ ಹಿಂಗೆ ಬಂದ್ರೆ ಇಲ್ಲಿ up and down down, okay okay, ಇಲ್ಲಿ ಕೆಳಗಡೆ ಹೋಗ್ಬೇಕು. ಇಲ್ಲಿ ಫೇರ್ ಮ್ಯಾನ್ ಎಲ್ಲಿದೆ ಅದು? ಓಕೆ ಓಕೆ, ಇಲ್ಲಿ ಕೆಳಗಡೆ ಹೋಗ್ಬೇಕು ನೀವು. ಕೆಳಗಡೆ ಹೋಗ್ತಿದ್ದಂಗೆನೆ ಲೆಫ್ಟಾ ರೈಟಾ? ಓಕೆ ಓಕೆ, ಇಲ್ಲಿ ಓಕೆ, ಇಲ್ಲಿ ನೋಡಿ ಇಲ್ಲಿ. ಸೊ ಇಲ್ಲಿ ಹೋಗ್ಬೇಕು ಒಳಗಡೆ. ಇದೇನೋ ಇದೆ ಇಲ್ಲಿ, ಎತ್ಕೊಳ್ಳೋಣ ಫಸ್ಟ್ ಗೈಸ್. ಮತ್ತೆ ಹೋದ್ ವಿಡಿಯೋಗೆ ಒಂದು ಟಾರ್ಗೆಟ್ ಕೊಟ್ಟಿದೆ, ಅಂದ್ರೆ Jormuntide ಹಿಡಿದಿದ್ನಲ್ಲ, ಸೊ ಆ ವಿಡಿಯೋಗೆ ಒಂದು ಟಾರ್ಗೆಟ್ ಕೊಟ್ಟಿದೆ 15 ಲೈಕ್ ಅಂತ ಹೇಳಿ. ಸೊ ಯಾರ್ಯಾರೆಲ್ಲ ಕಂಪ್ಲೀಟ್ ಮಾಡಿಲ್ಲ ಹಂಗೆ ಒಂದು ಸ್ವಲ್ಪ ಕಂಪ್ಲೀಟ್ ಮಾಡ್ಬಿಡಿ ಗುರು, please, for my motivation first. Okay, left ರೈಟಾ? ಲೆಫ್ಟು. ಓಕೆ, ಇದೆಯಾ? ಏನೇನೋ ಇದೆ ಗುರು ಇಲ್ಲಿ. ಓಕೆ ಓಕೆ, ಇದರ ಬ್ಲಾಕ್ ಮಾರ್ಕೆಟ್ ಇದು. ಓಕೆ, ಅಣ್ಣನ ಹತ್ರ ಮಾತಾಡಿ ಒಂದು ಬೆಸ್ಟ್ ಪ್ಯಾಲ್ ತಂದು ನಾವು ನೋಡೋಣ. ಇಲ್ಲ ನಾವು ಸ್ವಲ್ಪ ಸೇಲ್ ಮಾಡೋಣ, ಎಕ್ಸ್ಟ್ರಾ ಇದೆಯಲ್ಲ ನನ್ನ ಹತ್ರ.
ಬೈ ಸೇಲ್ ಕಂಟ್ರಿಬ್ಯೂಟ್ ಅಂತ ಹೇಳಿದ್ರೆ ಇದನ್ನ ಸೇಲ್ ಮಾಡ್ತೀನಿ. ಓಕೆ, ಇಷ್ಟೇನಾ ಇದ್ರದ್ದು ಬೆಲೆ? ಇದನ್ನ ಸೇಲ್ ಮಾಡೋಣ. ಡೈರಲ್ಲಿ ಸೇವ್ ಮಾಡೋದು ಜಾಸ್ತಿ ಇದೆ, ಬೇಡ. ಫಿಶಿಂಗ್ ಜಾಸ್ತಿ. ಓ, ಬಾಸ್ ಪ್ಯಾಲ್ಗಳಿಗೆ heavy demand. What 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 cat ಬರೀ ಇಷ್ಟೇನಾ? ನನ್ನ ಹತ್ರ ಹೆವಿ ಇರೋವು ಯಾವ ಇಲ್ಲ ಗುರು. ಈ ಮನುಷ್ಯರು ಏನ್ ಮಾಡಕ್ ನನ್ಗೆ ಅದು ಸರಿ ಬರ್ಡೇ ಮಕ್ಕಳು. ಈ ಕುಂಡನ್ ಮಗಂದ್ ಒಂದೇ ಸಾಕು ಗೈಸ್. ಏನ್ ಮಾಡ್ಲಿ? ಇದನ್ ಮಾರಾಕ್ಲಾ? ಕೆನೈ? ಬೇಡ, ಇರ್ಲಿ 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 ಇರ್ಲಿ. ಒಂದಾನೆ ಮಾರಾಕಣ, ಏನ್ ಮಾಡಕ್ಕೆ ಇಲ್ಲ, ಬೇಕು ಅಂದ್ರೆ ಹಿಡ್ಕೊಳ್ಳೋದು. ಓಕೆ, ಇವ್ರು 4 ಜನ ಇದ್ರೆ 4 ಜನನು ಇರ್ಲಿ. ಓಕೆ, ಇವರೆಲ್ಲ ಬೇಕು. ಓಕೆ, ಸಾಕು. ಚಿಲ್ಲೆಟ್ ಇದೆ, ಚಿಲ್ಲೆಟ್ ಈಗ ಹಿಡ್ದಿದ್ದು ಇರ್ಲಿ, ಇಷ್ಟು ಸೇಲ್ ಮಾಡೋಣ. ಓಕೆ, ಈಗ ಇವನ ಹತ್ರ ಏನಾದ್ರೂ ಹೊಸ ಪ್ಯಾಲ್ ಇದೆ ನೋಡೋಣ. ಹೊಸ ಪ್ಯಾಲ್ ಅಂತ ಯಾವ್ದು ಇಲ್ಲ. ಇದಕ್ಕೆ ನಮ್ಗೆ ಇದೇ ಪ್ಯಾಲು ನಮ್ಮ ಹತ್ರ ತಗೋಬೇಕು ಅಂದ್ರೆ ಬರೀ 250 ರೂಪಾಯಿ, ಇವನ ಹತ್ರ 3000. ಏಯ್, ಇಲಾಟ್ ಆಡ್ತಾವನ ಇವನು ಅಂತ. ಬನ್ನಿಡ್ರಿ ಗೈಸ್, ಸೆಕೆಂಡ್ ಪ್ಲೇಸ್ ಹತ್ರ ಹೋಗೋಣ ಈಗ. ಓಕೆ, ನೆಕ್ಸ್ಟ್ ಪ್ಲೇಸ್ ಬಂದು ಗೈಸ್, ಸೆಕೆಂಡ್ ಪ್ಲೇಸ್ ಬಂದು ಸ್ಮಾಲ್ ಸೆಟ್ಲ್ಮೆಂಟ್ ಅಂತ. ಸೊ ಸ್ಮಾಲ್ ಸೆಟ್ಲ್ಮೆಂಟ್ ಅಲ್ಲಿ ನಿಮ್ಗೆ ಏನೇನ್ ಬೇಕು ಎಲ್ಲ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೀಗ ನಾನು ಬನ್ನಿ ತೋರಿಸ್ತೀನಿ. ಸೀದಾ ಅಲ್ಲಿಗೋಗಿ ತೋರಿಸಿದ್ರೆ ಕ್ರೇಜಿಯಾಗಿರುತ್ತೆ, ಮಜಾ ಇರುತ್ತೆ, ಮಜಾ. ಓಕೆ, ಇಲ್ಲಿ ಹೇಳ್ಕೊ, ಇಲ್ಲಿ ಹೇಳ್ಕೊ, ಇಲ್ಲಿ ಹೇಳ್ಕೊ. ಓಕೆ ಓಕೆ, ಇಲ್ಲಿಗೆ ಬಂದ್ರೆ ನಿಮ್ಗೆ ಇವಳ ಹತ್ರ ಮಾತಾಡ್ಕೋಬೋದು ನೀವು. ಸೊ ಇಲ್ಲಿ ನೀವು ಬೈ ಮಾಡ್ತೀನಿ ಅನ್ಕೊಳ್ಳಿ. ಸೊ ನಿಮ್ಗೆ ಸಿಗೋದು ಬೆಸ್ಟ್ ಪ್ಯಾಲ್ಸ್. ಓಕೆ, ನನ್ನ ಹತ್ರ ಈಗ ಎಷ್ಟಿದೆ? 5000 ಇದೆ. 5000ಕ್ಕೆ ಏನೇನು ತಗೋಬೋದು? ನನಗೆ ಲೀತರ್ ಬೇಕಾ? ಲೀತರ್ ತಗೋಬೋದು. ಎಲೆಕ್ಟ್ರಿಕ್ ಆರ್ಗನ್ಸು, ಐಸ್ ಆರ್ಗನ್ ಒಂದು ಸಿಕ್ಕಿದ್ರೆ ಬೆಸ್ಟ್ ಆಗಿರೋದು. ಐಸ್ ಆರ್ಗನ್ ಒಂದು ಸಿಗಲ್ಲ, ಫೈರ್ ಆರ್ಗನ್ ಸಿಗುತ್ತೆ. ಫೈರ್ ಆರ್ಗನ್ನ ತಗೊಳ್ಳೋಣ. ಓಕೆ, ಬೇಕಾಗುತ್ತೆ. ಲೀತರ್ ತಗೊಂಡಿದ್ದೀನಿ. ಮೀಟ್ ಬೇಡ, ರೆಡ್ ಬೆರೀಸು ಬೇಡ, ಸಮಥಿಂಗ್ ಎಲ್ಲ ಇದೆ ನನ್ನ ಹತ್ರ ಗೈಸ್ ಈಗ. ಓಕೆ, ಇದೊಂದು ತಗೊಂಡಿರೋಣ. ಓಕೆ, ಈ ಥರ ಇನ್ನೇ ನೆಕ್ಸ್ಟ್ ಪ್ಲೇಸು ಸೀಕ್ರೆಟ್ ಗೈಸ್. ಅದು ಯಾರಿಗೂ ಹೇಳಂಗಿಲ್ವಂತೆ. ಅದು ಪ್ಯಾಲ್ ವರ್ಲ್ಡ್ ಅವ್ರು ನಂಗೆ ಹೇಳೋರೆ, ಸೊ ನಾನು ಯಾರಿಗೂ ಹೇಳಲ್ಲಪ್ಪ. ಓಕೆ ಗೈಸ್, 2 ಪ್ಲೇಸ್ ಹೇಳಿದ್ದೀನಿ. ಸೊ ಇನ್ನೊಂದು ಪ್ಲೇಸ್ ಐತೆ. ಇನ್ನೊಂದು ಪ್ಲೇಸು ಆ್ಯಕ್ಚುಯಲ್ ಆಗಿ ನನಗೆ ಗೊತ್ತಿಲ್ಲ ಗೈಸ್.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಏನ್ ಮಾಡೋಣ ಅಂತೀರಾ? ಇನ್ನೊಂದು ಪ್ಲೇಸ್ ನನಗೆ ಗೊತ್ತಾದಾಗ ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ಅದಕ್ಕೆ ಎಲ್ಲರಿಗೂ ಮೂರನೇದು ಪ್ಲೇಸ್ ಗೊತ್ತಾಗ್ಲಿ ಅಂತ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಬಿಡಿ, ಹಂಗೆ ಮತ್ತೆ ಲೈಕ್ ಮಾಡಿ, ಹಂಗೆ ಮತ್ತೆ ಶೇರ್ ಮಾಡಿ, ಏನೇನೆಲ್ಲ ಮಾಡಬೇಕು ಅನ್ಸುತ್ತೆ ಮಾಡಿ, ಕಮೆಂಟ್ ಮಾಡಿ, ಮುಖ್ಯವಾಗಿ ಮೂರನೇ ಪ್ಲೇಸ್ ಅಂತ. ಸೊ ಮೂರನೇ ಪ್ಲೇಸ್ನ ರಿವೀಲ್ ಮಾಡ್ತೀನಿ. ಅಲ್ಲಿ ತನಕ ನಾನು ಹೇಳಲ್ಲ. ಟಾಟಾ.